ಕೊಟ್ಟಂಥ ಹಣವನ್ನು ಹಿಂತಿರುಗಿಸಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾವುದೋ ಕಷ್ಟ ಸಮಸ್ಯೆ ಅದು ಇದು ಅಂತ ಬಂದಾಗ ಅವರ ಭಾವನೆಗಳಿಗೆ ಮರುಗಿ ಅವರ ಕಷ್ಟಗಳಿಗೆ ನಾವು ಏನಾದರೂ ಸಹಕಾರ ಮಾಡೋಣ ಅಂತ ಮಾಡಿರ್ತೀವಿ. ಆದರೆ ನಮ್ಮ ಕಷ್ಟ ಕಾಲದಲ್ಲಿ ಅವರು ಆ ಮಾತುಗಳನ್ನು ಯಾವುದೂ ಸಹ ಅವ್ರು ಆಡೋದೇ ಇಲ್ಲ. ಕೆಲಸ ಮಾಡುವಂತಹ ಜಾಗದಲ್ಲಿ ಪ್ರಮೋಷನ್ ಅಥವಾ ಇಂಕ್ರಿಮೆಂಟ್, ಕೆಲಸ ಬದಲಾವಣೆ ಮಾಡ್ತೀನಿ ನಾನು ಈ ರೀತಿಯಾದಂತಹ ಅಂದ್ಕೊಂಡಿದ್ರೆ ಜನವರಿ ತಿಂಗಳು ಖಂಡಿತವಾಗಿ ಮಾಡೋಕ್ಕೆ ಹೋಗಬೇಡಿ, ಫೆಬ್ರವರಿಲಿ ಆರಂಭವನ್ನು ಮಾಡಿ. ಬೇರೆ ಬೇರೆ ವ್ಯವಹಾರಗಳನ್ನು ಮಾಡೋಕ್ಕೆ ಹೋಗೋದು ಇದೆಲ್ಲವೂ ಕೈ ಸುಟ್ಕೊಳ್ಳುವಂತಹ ವಾತಾವರಣಗಳಿರುತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ತಾವು ನೋಡ್ತಿದ್ದೀರಿ Gnana Sampada ಯೂಟ್ಯೂಬ್ ಚಾನಲ್. ಇದರ ಮುಖಾಂತರವಾಗಿ ನಿಮ್ಮನ್ನು ಭೇಟಿ ಮಾಡ್ತಾ ಇರ್ತೇನೆ ಮಾಸ ಭವಿಷ್ಯದಲ್ಲಿ. ಮತ್ತೆ ಮತ್ತೆ ವಿಶೇಷ ವಿಭಿನ್ನವಾದಂತಹ ಏನಾದರೂ ದಿನಗಳು ಬಂದಾಗ ಅದರ ಮಹತ್ವವನ್ನು ನಿಮಗೆ ತಿಳಿಸ್ತಾ ಬರ್ತಾ ಇರ್ತೇನೆ. ತಾವೆಲ್ಲರೂ ಸಹ ಉತ್ತಮವಾದಂಥ ಕಮೆಂಟು, ಉತ್ತಮವಾದಂತಹ ಫಾಲೋವರ್ಸ್ ಇದ್ದೀರಿ. ಭಾಳ ಭಾಳ ಬೆಚ್ಚಿಗೆ ಮಾತುಗಳನ್ನು ಸಹ ಆಡ್ತಿರ್ತೀರಿ. ಆಗಾಗಲೇ ಖುಷಿಯಾಗುವಂಥ ವಿಚಾರ, ನನಗೆ ಗೊತ್ತಿರುವಂತಹ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ. ಹಾಗಂದಾಗ ಜನವರಿ ತಿಂಗಳಲ್ಲಿ Vrushabha ರಾಶಿಗೆ ಚೆನ್ನಾಗಿದೆಯಾ ಗುರುಗಳೇ ಅಂತ ಅಂದಾಗ, Vrushabha ರಾಶಿಯಲ್ಲಿರುವಂತಹ ಶತ್ರುವಿನ ಗ್ರಹ, ಶತ್ರುವಿನ ಮನೆಯಲ್ಲಿರುವಂಥ ಮತ್ತೊಂದು ಶತ್ರುಗ್ರಹ ಬದಲಾವಣೆಗಳನ್ನು ಕಾಣದಲೇ ಇದ್ದಾಗ Vrushabha ರಾಶಿಯವರೆಗೆ ಆಗುವಂಥದ್ದು ಶತ್ರುಗಳ ಕಾಟ ಜಾಸ್ತಿ, ಕೆಲಸದಲ್ಲಿ ಅಡೆತಡೆಗಳು ಜಾಸ್ತಿ, ಹಣಕಾಸಿನ ಗೊಂದಲಗಳು, ನಷ್ಟಗಳು ಜಾಸ್ತಿ, ಏನನ್ನು ಮಾಡೋಕ್ಕೋದ್ರೆ ಅವಮಾನಗಳಾಗುವಂಥ ಸನ್ನಿವೇಶಗಳು ಜಾಸ್ತಿ, ಕೊಟ್ಟಂಥ ಹಣವನ್ನು ಹಿಂತಿರುಗಿಸಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾವುದೋ ಕಷ್ಟ ಸಮಸ್ಯೆ ಅದು ಇದು ಅಂತ ಬಂದಾಗ ಅವರ ಭಾವನೆಗಳಿಗೆ ಮರುಗಿ ಅವರ ಕಷ್ಟಗಳಿಗೆ ನಾವು ಏನಾದರೂ ಸಹಕಾರ ಮಾಡೋಣ ಅಂತ ಮಾಡಿರ್ತೀವಿ. ಆದರೆ ನಮ್ಮ ಕಷ್ಟ ಕಾಲದಲ್ಲಿ ಅವರು ಆ ಮಾತುಗಳನ್ನು ಯಾವುದೂ ಸಹ ಅವ್ರು ಆಡೋದೇ ಇಲ್ಲ. ಇಂಥ ಸನ್ನಿವೇಶಗಳನ್ನು ಎದುರಿಸ್ತೀರಿ. ಗುರುಬಲವಿಲ್ಲದ ಇದ್ದಾಗ ವ್ಯವಹಾರದಲ್ಲದೆ ಅಲ್ಲದೆ ಶುಭ ಕಾರ್ಯಗಳಲ್ಲೂ ಅಡೆತಡೆಗಳು ಆಗುವಂಥ ಸನ್ನಿವೇಶಗಳು. ನಾನು ಹೇಳುವಂಥದ್ದು ಜನವರಿ ತಿಂಗಳು Vrushabha ರಾಶಿವರೆಗೆ ಅಂತಹ ಒಳ್ಳೆಯ ದಿನಗಳೇನು ಇರೋದಿಲ್ಲ, ಸಾಧಾರಣವಾದಂಥ ದಿನವಾಗಿರುತ್ತೆ. ಮತ್ತು ಯಥಾಸ್ಥಿತಿ ಹೆಂಗೆ ನಡ್ಕೊಂಡು ಹೋಗ್ತಿತ್ತು ಅದೇ ರೀತಿಯಾದಂತಹ ವಾತಾವರಣಗಳನ್ನೇ ಇಟ್ಕೊಂಡಿರುತ್ತೆ Vrushabha ರಾಶಿಯವರಿಗೆ. Vrushabha ರಾಶಿಗೆ ಬರುವಂತಹ ಗ್ರಹಗತಿಗಳ ವ್ಯತ್ಯಾಸಗಳು ಮುಂದಿನ ದಿನಗಳಲ್ಲಿ ಸಿಗುತ್ತೆ ಹೊರತು ಈಗಂತೂ ಅದರ ವ್ಯತ್ಯಾಸಗಳು ನಿಮಗೆ ಇರೋದಿಲ್ಲ. ಜೊತೆಯಲ್ಲಿ ನಿಮಗೆ ಯಾವುದಾದ್ರೂ ಕೆಲಸ ಮಾಡುವಂತಹ ಜಾಗದಲ್ಲಿ ಪ್ರಮೋಷನ್ ಅಥವಾ ಇಂಕ್ರಿಮೆಂಟ್ ಅಥವಾ ಯಾವುದಾದ್ರೂ ಕೆಲಸ ಬದಲಾವಣೆ ಮಾಡ್ತೀನಿ ನಾನು ಈ ರೀತಿಯಾದಂತಹ ಅಂದ್ಕೊಂಡಿದ್ದರೆ ಜನವರಿ ತಿಂಗಳು ಖಂಡಿತವಾಗಿ ಮಾಡೋಕ್ಕೆ ಹೋಗಬೇಡಿ, ಫೆಬ್ರವರಿಲಿ ಆರಂಭವನ್ನು ಮಾಡಿ. ಕೆಲಸ ಬದಲಾವಣೆ ಮಾಡೋದು, ಏನಾದರೂ ಬೇರೆ ಬೇರೆ ವ್ಯವಹಾರಗಳನ್ನು ಮಾಡೋಕ್ಕೆ ಹೋಗೋದು, ಇದೆಲ್ಲವೂ ಮಾಡಿ ನೀವು ಕೈ ಸುಟ್ಕೊಳ್ಳುವಂತಹ ವಾತಾವರಣಗಳಿರುತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ Vrushabha ರಾಶಿಯವರು ಅಂತ ಹೇಳ್ತಾ, Vrushabha ರಾಶಿಯವರಿಗೆ ಮಾರ್ಗಗ್ರಹವಾಗಿ ಆಗುವಂಥ ಕೆಲಸಗಳಿಗೆ ಕೆಡುವಂತಹ, ಮಾಡುವಂಥ ಕೆಲಸದಲ್ಲಿ ತೊಂದರೆಗಳನ್ನು ಅನುಭವಿಸುವಂಥ ಗ್ರಹವಾಗಿರುವಂಥದ್ದೇ ಗುರುಗ್ರಹ. ಆದ್ದರಿಂದ Vrushabha ರಾಶಿಯವರು ಆದಷ್ಟು ಸಹ ನಾನು ಹೇಳುವಂಥದ್ದು ರಾಯರನ್ನು ಯಾವಾಗಲೂ ಸಹ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀರಿ. ಸಾಧ್ಯವಾದರೆ ಹೊಸ ವರ್ಷ ಬಂದಿದೆ, ಕ್ರೈಸ್ತ ಹೊಸ ವರ್ಷ, ಸಾಧ್ಯವಾದರೆ ಜನವರಿ ತಿಂಗಳು ಒಮ್ಮೆ ಮಂತ್ರಾಲಯದ ರಾಯರ ಮಠಕ್ಕೆ ಹೋಗಿ ಅವರ ಅನುಗ್ರಹವನ್ನು ಪಡ್ಕೊಂಡು ಬನ್ನಿ ಅಂತ Vrushabha ರಾಶಿಯವರಿಗೆ ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಲ್ಲರಿಗೂ ಭಗವಂತ ಒಳಿತನ್ನು ಮಾಡಲಿ. ನಮಸ್ಕಾರ.